ಅಪ್ಪ ಅಪ್ಪ ಸಮಾಧಾನ ಮಾಡ್ಕೊಳ್ಳಿ ಅಪ್ಪ. ಡಾಕ್ಟರ್ ಹತ್ರ ಮಾತಾಡ್ಬಿಟ್ಟು ಬಂದಿದ್ದೀನಿ. ಅವ್ರು ನಿಮ್ಮನ್ನು ಬಂದು ನೋಡ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಏನು ಹೇಳಿದ್ರು ನಾವು ಮಾಡಿಸ್ತೀವಪ್ಪ. ನೀನು ಏನು ತಲೆ ಕೆಡ್ಸ್ಕೊಬೇಡ, ಹುಷಾರಾಗ್ತೀವಿ, ಸುಮ್ಮನಿರಪ್ಪ. ನೀನು ಹಿಂಗೆ ಅಳೋದನ್ನ ನಮಗೆ ನೋಡೋಕ್ಕಾಗೋದಿಲ್ಲಪ್ಪ. ಅಯ್ಯೋ ರತ್ನ, ನಾನು ನಿನ್ನ ಬಿಟ್ಬಿಟ್ಟು ಹೊಂಟೋಯ್ತೀನಿ ಕಣಮ್ಮ, ಬಿಟ್ಬಿಟ್ಟು ಹೊಂಟೋಯ್ತೀನಿ. ನನ್ನ ಮಕ್ಕಳೆಲ್ಲ ನೀನೇ ನೋಡ್ಕೋಬೇಕು.
ಅಯ್ಯೋ, ಇದು ಯಾಕಪ್ಪ ಹಿಂಗೆ ಮಾತಾಡಿ? ಸುಮ್ಮನಿರು, ಏನು ಆಗಕ್ಕಿಲ್ಲ, ಸುಮ್ಮನಿರ್ರಿ, ಏನು ಆಗಕ್ಕಿಲ್ಲ, ಸುಮ್ಮನಿರಿ. ಅದೆಷ್ಟು ಕೋಟಿ ಖರ್ಚಾಗ್ಲಿ, ನಾನು ನಿಮ್ನ ಉಳಿಸ್ಕೋತೀನಿ, ನಾನು ನಿಮ್ನ ಉಳಿಸ್ಕೋತೀನಿ. ಪ್ರೇಮ, ಅತ್ತೆ ಕೋಟಿ ಖರ್ಚು ಮಾಡಕ್ ರೆಡಿ ಅವ್ರೆ. ನಮ್ಗೊಂದು ಮೂವತ್ತು ಲಕ್ಷ ಸಾಕು, ಸುಮ್ಮನಿರಕ್ಕ.
ಏನಮ್ಮ ಇದು? ಏನು I C ಯುಲಿ ಈ ಥರ ಸುಮ್ಮನೆ ತುಂಬ್ಕೊಂಡು ನಿಂತಿದ್ದೀರಲ್ಲ ಜನ? ಹಾಂ, ಅಟೆಂಡೆನ್ಸ್ ಎಲ್ಲ ಹೊರಗಡೆ ಇರಿ, ನಾನು ಪೇಷಂಟ್ ನೋಡ್ಬಿಟ್ಟು ಮಾತಾಡ್ತೀನಿ. ಡಾಕ್ಟರ್, ನಿಮಗೋಸ್ಕರನೇ ಕಾಯ್ತಾ ಇದ್ದು. ನಮ್ಮಪ್ಪ ಹೊಟ್ಟೆ ನೋವು ಅಂತ ತುಂಬ ಒದ್ದಾಡ್ತಾ ಇದ್ದಾರೆ, ನೋಡೋಕ್ಕಾಗ್ತಾ ಇಲ್ಲ ಡಾಕ್ಟರ್. ಅದಕ್ಕೆ ಅಲ್ವಪ್ಪ, ಅದಕ್ಕೆ ಅಲ್ವಾ ನಾವಿಲ್ಲಿ I C you admit ಮಾಡಿರೋದು. ನೋಡು, ಹೊರಗಡೆ ಇರು, ನಾನು ನೋಡ್ಬಿಟ್ಟು ಮಾತಾಡ್ತೀನಿ. ಎಲ್ಲ ಹೊರಗಡೆ ಇರಿ.
ನಡಿಯಪ್ಪ ನಂದೀಸ, ನಡಿ.
ಏನಮ್ಮ ಪ್ರೇಮ, ಸರಿಯಾ ಮಾತಾಡಿದ್ದು?
Super doctor, super super. ನಾನು ಏನು ಹೇಳ್ಕೊಟ್ಟಿದ್ದೀನಿ ಹಾಗೆ ಹೇಳಿ. ದಯವಿಟ್ಟು ಇದೊಂದು ಸಹಾಯ ಮಾಡಿ ಡಾಕ್ಟರ್.
ಏನು ತಲೆ ಕೆಡ್ಸ್ಕೊಬೇಡ, ಏನು ತಲೆ ಕೆಡ್ಸ್ಕೊಬೇಡ. ಯಾಕ್ರಿ ಅಳ್ತಾನೆ ಇದ್ದೀರಾ? ನಾನು ಬಂದ್ರುವೆ. ಏನಿಲ್ಲ ಡಾಕ್ಟರ್, ನಾನು ಹೆಂಡತಿ ಓದ್ಲಾ ಅಂತ ನೋಡ್ತಾ ಇದ್ದೆ. ಡಾಕ್ಟರ್, ದಯವಿಟ್ಟು ಇದೊಂದು ಹೆಲ್ಪ್ ಮಾಡಿ ಡಾಕ್ಟ್ರೆ, ನಿಮ್ಮಿಂದ ತುಂಬ ಉಪಕಾರ ಆಯ್ತದೆ. ಗೊತ್ತು ಗೊತ್ತು ಬಿಡಿ, ಪ್ರೇಮ ಎಲ್ಲ ಹೇಳಿದಾಳೆ. ಪಾಪ ನಿಮ್ಮ ದುಡ್ಡಿಗೆ ನೀವೇ ಇಷ್ಟು ಕಷ್ಟಪಡಂಗೆ ಆಗೈತೆ ಪರಿಸ್ಥಿತಿ. ನೀವೇನು ತಲೆ ಕೆಡ್ಸ್ಕೊಬೇಡಿ, ಸುಮ್ಮನಿರಿ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ, ಆಯಿತಾ? ಆಯಿತು ಡಾಕ್ಟ್ರೆ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ.
ಡಾಕ್ಟ್ರೆ, ಏನಾದರೂ ಮಾಡಿ, ಒಟ್ಟಿನಲ್ಲಿ ಅವ್ರು ಮೂವತ್ತು ಸಾವಿರ ಲಕ್ಷ ಕೊಡಬೇಕು, ಹಂಗೇನಾದರೂ ಹೇಳಿ ಡಾಕ್ಟ್ರೆ.
ನಾನು ಹೇಳ್ತೀನಿ ಸುಮ್ಮನಿರಿ, ನೀವೇನು ತಲೆ ಕೆಡ್ಸ್ಕೊಬೇಡಿ, ನಾನು ಹೇಳ್ತೀನಿ. ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಯ್ತದೆ, ನಾನು ನೋಡ್ಕೋತೀನಿ. ಅಷ್ಟು ಆಗ್ಬಿಟ್ರೆ ಸಾಕು ಡಾಕ್ಟ್ರೆ, ಅಷ್ಟು ಆಗ್ಬಿಟ್ರೆ ಸಾಕು. ಸರಿ ಸರಿ, ನಿಮ್ಮ ಮಗನೂ ಹೆಂಡ್ತಿನೂ ಕರೆದ್ಬಿಟ್ಟು ಹೆಂಗೆ ಹೇಳ್ತೀನಿ ನೋಡಿ, ಅವ್ರು ಹಂಗೆ ಕೊಟ್ಬಿಡ್ಬೇಕು ಮೂವತ್ತು ಲಕ್ಷ.
ಮಾಡಿ ಡಾಕ್ಟ್ರೆ.
ಬನ್ನಿ ಅಮ್ಮ, ಇಲ್ಲಿ ಬನ್ನಿ. ಏನಾಗಬೇಕಮ್ಮ ನೀವು ಇವ್ರಿಗೆ ಇವ್ರಿಗೆ ಏನಾಗಬೇಕು?
ಎಂಟಿ ಡಾಕ್ಟ್ರೇ, ನಾನೇ ಅವ್ರ ಎಂಟಿ.
ನೋಡಮ್ಮ, ಕಂಡೀಷನ್ ತುಂಬ ಸೀರಿಯಸ್ ಆಗಿದೆ. ಅವ್ರ ಹೊಟ್ಟೆಯಲ್ಲಿ ದೊಡ್ಡ ಗೆಡ್ಡೆ ಬೆಳೆದ್ಬಿಟ್ಟಿದೆ. ಅದನ್ನ ಸ್ಕ್ಯಾನಿಂಗ್ ಮಾಡಿದಾಗಲೇ ಗೊತ್ತಾಗಿತ್ತು ನಮಗೆ. ಅದು ಇಮಿಡಿಯೇಟ್ ಆಪ್ರೇಷನ್ ಮಾಡಿ ತೆಗಿಲಿಲ್ಲ ಅಂದರೆ ಅದು ಹೊಟ್ಟೆ ಒಳಗೆ ಒಡೆದೋಗಿ ಜೀವಕ್ಕೆ ತೊಂದರೆ ಆಗ್ಬಿಡುತ್ತೆ. ಆವಾಗ ನಾವೇನು ಮಾಡೋಕ್ಕಾಗಲ್ಲ.
ಅಯ್ಯೋ ಡಾಕ್ಟ್ರೇ, ಹಂಗೆ ಮಾಡಬೇಡಿ ಕಣಪ್ಪ, ಹಂಗೆ ಮಾಡಬೇಡಿ. ಅದೇನು ಮಾಡ್ಬೇಕು ಮಾಡ್ರಪ್ಪ, ಅದೇನು ಮಾಡ್ಬೇಕು ಮಾಡಿ. ಆ ಗೆಡ್ಡೆ ತೆಗೆದು ಬಿಡಿ ಡಾಕ್ಟ್ರೇ, ತೆಗೆದು ಬಿಡಿ. ಅಯ್ಯೋ, ನನ್ನ ಗಂಡನ ಹೊಟ್ಟೆಗೆ ಬರಬೇಕಿತ್ತ ಹಾಲು ಗೆಡ್ಡೆ.
ನೋಡಿ ಅಮ್ಮ, ತೆಗೆದ್ಬಿಡಿ ಅಂದ ತಕ್ಷಣ ತೆಗಿಯೋಕ್ಕಾಗಲ್ಲ, ಆಪ್ರೇಷನ್ ಮಾಡ್ಬೇಕು ಅವ್ರಿಗೆ. ದೊಡ್ಡ ಆಪ್ರೇಷನ್ನು, ಅದಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಖರ್ಚಾಗುತ್ತೆ. ಏನು ಹೇಳ್ತಾ ಇದ್ದೀರಾ ಡಾಕ್ಟ್ರೆ? ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಖರ್ಚಾಗುತ್ತಾ? ಅಷ್ಟೊಂದು ದುಡ್ಡು ಖರ್ಚಾಗುತ್ತಾ? ಹೌದಪ್ಪ, ಖರ್ಚಾಗುತ್ತೆ. ಹೇಳ್ತಾ ಇಲ್ವಾ ದೊಡ್ಡ ಆಪ್ರೇಷನ್ ಅಂತ? ಅಲ್ಲ, ಎಷ್ಟೇ ದೊಡ್ಡ ಆಪ್ರೇಷನ್ ಆದರೂ ಇಷ್ಟೊಂದು ಯಾಕೆ ಖರ್ಚಾಗುತ್ತೆ?
ಏನ್ರಿ ನೀವು? ಅಲ್ಲ, ಮಾವಂಗಿಂತ ನಿಮ್ಗೆ ದುಡ್ಡೇ ಮುಖ್ಯನಾ? ಏನು ದುಡ್ಡು ದುಡ್ಡು ಅಂತ ಹಿಂಗೆ ಆಡ್ತಿದ್ದೀರಲ್ಲ? ಅಲ್ಲ, ಮಾವನ್ ಎಷ್ಟಾದ್ರೂ ಖರ್ಚಾಗ್ಲಿ, ಮಾವನ್ ಉಳಿಸ್ಕೊಳ್ಳೋಣ ಅಂತ ನಾವೆಲ್ಲ ಒದ್ದಾಡ್ತಿದ್ರೆ ಅಷ್ಟೇ ಯಾಕೆ ಇಷ್ಟೇ ಯಾಕೆ ಅಂತ ಪ್ರಶ್ನೆ ಮಾಡ್ತಿದ್ದೀರಾ ಡಾಕ್ಟ್ರನ್ನೇ? ಏನು ಅನ್ಕೊಂಡಿದ್ರ ನೀವು? ಅತ್ತೆ, ನೀವಾದ್ರೂ ಹೇಳಿ ಅತ್ತೆ ಅವ್ರಿಗೆ. ಲವ್ ನಂದೀಸ, ಬಾಯ ಮುಚ್ಕೊಂಡು ಕೂತ್ಕೋ. ಡಾಕ್ಟ್ರ್ ಏನು ಹೇಳ್ತಾರೋ ಅದು ಮಾಡಾನೆ. ಓ, ನೀನು ದುಡ್ಡು ಹೆಚ್ಚಾಗೋಯ್ತಾ ನಿನಗೆ ನಿಮ್ಮ ಅಪ್ಪನಿಗಿಂತ?
ಅವ್ವ, ನಾನು ಹಂಗಲ್ಲ ಹೇಳಿದ್ ಕಣವ. ಏ ಪ್ರೇಮ, ನಿಂಗಾದ್ರೂ ಅರ್ಥ ಆಗಲ್ವಾ? ಇದೇನು ಹಿಂಗೆ ಮಾತಾಡ್ತಿದ್ಯಾ ನೀನು?
ನೋಡಿ ನಂದೀಶ್ ಅವರೇ, ಇಂಥ ವಿಷಯದಲ್ಲಿ ಬುದ್ಧಿವಂತಿಕೆ ತೋರ್ಸೋದ್ಕಿಂತ ಸುಮ್ಮನಿರೋದು ಒಳ್ಳೇದು. ನಮ್ಮ ನಮ್ಮ ಮಾವ ಹುಷಾರಾಗೋದು ಮುಖ್ಯ. ಪಾಪ ಅವ್ರು ಎಷ್ಟು ಕಣ್ಣೀರು ಹಾಕ್ತಾ ಇದ್ದಾರೆ, ನಿಮ್ಮ ಕಣ್ಣಿಗೇನು ಕಾಣಿಸ್ತಲ್ವಾ? ಸುಮ್ಮನೆ ನಿಂತ್ಕೊಳ್ಳಿ ನೀವು, ಸುಮ್ಮನೆ ನಿಂತ್ಕೊಳ್ಳ ನೀನು. ಡಾಕ್ಟ್ರೇ, ಅದೆಷ್ಟಾರೆ ಖರ್ಚಾಗಲಿ ಡಾಕ್ಟ್ರೇ, ಮೂವತ್ತು ಲಕ್ಷ ಏನು ಮೂವತ್ತೈದು ಲಕ್ಷನೇ ತಂದು ಕೊಡ್ತೀನಿ. ನನ್ನ ಗಂಡನ ಉಳಿಸ್ಕೊಡಿ ಡಾಕ್ಟ್ರೇ, ನನ್ನ ಗಂಡನ ಉಳಿಸ್ಕೊಡಿ. ನನ್ನ ಗಂಡಗೆ ಏನು ಆಗಬಾರ್ದು ಡಾಕ್ಟ್ರೇ. ಅಯ್ಯೋ, ಊರಿಗೆ ದೊಡ್ಡ ಮನ್ಸ ಕಣಪ್ಪ ನನ್ನ ಗಂಡ, ಹತ್ತೂರಿಗೆ ನ್ಯಾಯ ಹೇಳ್ತಾರೆ. ಅವ್ರು ಇವತ್ತಿನ ಕಣ್ಣೀರು ಹಾಕ ಮನ್ಗಿರದ ನನ್ನ ಕಣ್ಣಲ್ಲಿ ನೋಡೋಕ್ಕಾಯ್ತಲ್ಲ. ನೋಡಪ್ಪ ನೋಡಿ, ಎಷ್ಟು ಬೇಕಾದ್ರೆ ಖರ್ಚಲ್ಲಿ ನನ್ನ ಗಂಡನ ಉಳಿಸ್ಕೊಡಿ, ನನ್ನ ಗಂಡನ ಉಳಿಸ್ಕೊಡಿ.
ಆಯ್ತಮ್ಮ, ನೀವು ಇಷ್ಟು ಹೇಳಿದ್ಮೇಲೆ ಖಂಡಿತ ನಾವು ಮಾಡ್ತೀವಿ. ಒಂದು ಕೆಲಸ ಮಾಡಿ ಅಮ್ಮ, ಮೂವತ್ತು ಲಕ್ಷ ತಂದ್ಬಿಟ್ಟು ಅಲ್ಲಿ ಕಟ್ ಕಟ್ಬಿಡಿ, ಆಪ್ರೇಷನ್ ಶುರು ಮಾಡಿಬಿಡ್ತೀವಿ.
ಆಯ್ತು ಕಣಪ್ಪ, ಆಯ್ತು. ಅಯ್ಯೋ ದೇವರೇ ಪರಮಾತ್ಮ, ಅಯ್ಯೋ.
ಸರಿ, ಹಾಗಾದರೆ ದುಡ್ಡು ಕಟ್ಟಿದ್ಮೇಲೆ ಹೇಳಿ, ಆಪ್ರೇಷನ್ ಶುರು ಮಾಡ್ತೀವಿ, ಆಯ್ತಾ? ಸರಿ ಡಾಕ್ಟ್ರೆ.
ರೀ, ನೀವೇನು ತಲೆ ಕೆಡ್ಸ್ಕೊಬೇಡಿ, ಆ ಡಾಕ್ಟ್ರ್ ಮಾತಿಗೆಲ್ಲ ತಲೆ ಕೆಡ್ಸ್ಕೊಬೇಡಿ, ನಿಮ್ಗೆ ಏನು ಹಾಕಿಲ್ಲ. ಆ ದುಡ್ಡು ತಾನೇ ನಾನು ತಗೊಬಂದು ಕಟ್ತೀನಿ, ನಾನು ತಗೊಬಂದು ಕಟ್ತೀನಿ. ಸುಮ್ಮನಿರ್ರಿ ಸುಮ್ಮನಿರಿ.
ರತ್ನ, ನನಗೋಸ್ಕರ ಯಾಕವ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ? ಬೇಡ ಬಿಡು, ಬೇಡ ಕಣವ, ಬೇಡ.
ಯಾಕ್ರಿ ಯಾಕೆ ಹಿಂಗೆ ಮಾತಾಡಿರಿ? ಅಯ್ಯೋ, ನಿಮ್ಗಿಂತ ಲಕ್ಷಾಂತರ ರೂಪಾಯಿ ದೊಡ್ಡದ ನನಗೆ? ನೀವೇ ಮುಖ್ಯ ನನಗೆ, ನೀವೇ ಮುಖ್ಯ ಕಣ್ರಿ, ನೀವೇ ಮುಖ್ಯ. ಹಾಂ ಇರಿ ನಂದೀಶ, ನಡಿ. ಆ ಪ್ರೇಮನ ಸಾವಿತ್ರಿ ಇಲ್ಲಿ ಇರ್ತಾರೆ, ನಡಿಯಪ್ಪ ನಡಿ, ದುಡ್ಡು ತಕ ಬಂದ್ಬಿಡೋಣ ನಡಿ.
ಅಲ್ಲಮ್ಮ, ನನಗೇನೋ ಬೇರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದು ಒಳ್ಳೇದು ಅನ್ಸುತ್ತೆ.
ಅಯ್ಯೋ ಪ್ರೇಮ, ಸುಮ್ಮನೆ ಇರಕ್ಕ ನೀನು. ಏನಾಗಿದೆ ನಂದೀಶ್ ನಿಮಗೆ? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಅವನ ಕಂಡೀಷನ್ ತುಂಬ ಸೀರಿಯಸ್ ಇದೆ ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ. ಅಲ್ಲ, ಇಲ್ಲಿ ನೋಡ್ಕೊಳ್ಳೋದ್ಕಿಂತ ಇಮಿಡಿಯೇಟ್ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಇದನ್ನೆಲ್ಲ ಬಿಟ್ಬಿಟ್ಟು ಒಂದು ಹಾಸ್ಪಿಟಲ್ ಬಿಟ್ಟು ಇನ್ನೊಂದು ಹಾಸ್ಪಿಟಲ್, ಇನ್ನೊಂದು ಹಾಸ್ಪಿಟಲ್ ಬಿಟ್ಟು ಇನ್ನೊಂದು ಹಾಸ್ಪಿಟಲ್ ಅಂತ ಸುತ್ಕೊಂಡು ನಿಂತಿರೋದಾ? ಮಾವನ ಜೀವಕ್ಕೇನೋ ತೊಂದರೆ ಆದರೆ ಏನು ಮಾಡೋದು? ಯಾರ ಗತಿ? ನೀವು ಹೊಣೆ ಹಾಕ್ತೀರಾ?
ಅಲ್ಲ ಪ್ರೇಮ, ಎಲ್ಲ ವಿಷಯದಲ್ಲೂ ಬುದ್ಧಿವಂತೆ ಥರ ಆಡ್ತೀಯ, ಈ ವಿಷಯದಲ್ಲಿ ಯಾಕೆ ಹಿಂಗೆ ದಡ್ಡಿ ಥರ ಆಡ್ತಿದ್ಯಾ ನೀನು? ಎಂಥ ಆಪರೇಷನ್ಗೆ ಮೂವತ್ತು ಲಕ್ಷ ಖರ್ಚಾಗುತ್ತೆ? ನನಗೇನೋ ಡೌಟ್ ಇದು, ಸುಮ್ಮನೆ ಸುಳ್ಳು ಹೇಳ್ತಿದ್ದಾರೆ ದುಡ್ಡು ಕಿತ್ಕೊಳ್ಳೋಕೆ. ನಾವು ಬೇರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರೆ ಒಳ್ಳೇದು.
ಏನಾಗಿದೆ ಅತ್ತೆ ಈ ನಂದೀಶ್ ಅವ್ರಿಗೆ? ಯಾಕೆ ಹಿಂಗೆ ದುಡ್ಡು ದುಡ್ಡು ಅಂತ ಸಾಯ್ತಾ ಇದ್ದಾರೆ? ನೀವಾದರೂ ಹೇಳಿ ಅತ್ತೆ, ಮಾವನ ಜೀವ ಮುಖ್ಯ ನಮಗೆ. ಪಾಪ ಮಾವ ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ. ಈ ಸಮಯದಲ್ಲಿ ಇಮಿಡಿಯೇಟ್ ಆಪರೇಷನ್ ಮಾಡಿಸೋದು ಬಿಟ್ಟು ಬಿ ಹಾಸ್ಪಿಟ್ಲ್ ಎಲ್ಲ ಬೇರೆ ಹಾಸ್ಪಿಟ್ಲ್ ಅಂತ ಸುತ್ಕೊಂಡು ನಿಂತ್ಕೊಳ್ಳೋಕ್ಕಾಗುತ್ತಾ? ಏನಾಗಿದೆ ಅತ್ತೆ ಇವ್ರಿಗೆ? ನೀವಾದರೂ ಹೇಳಿ. ನೋಡು ನಂದೀಶ, ಮರ್ಯಾದೆಯಿಂದ ಹೇಳ್ತೇನೆ, ಬತ್ತಿಯ ಬರಕಿಲ್ವ ಅಂತ ನನ್ನ ಜೊತೆ ದುಡ್ಡು ತರಕ್ಕೆ?
ಇಲ್ಲ ಅಮ್ಮ.
ಆ ಮುಚ್ಕೊಂಡು ನಡ್ಲಾ.
ಏನಾದ್ರೂ ಮಾಡ್ಕೊಳ್ಳಿ, ನಿಮಗೆಲ್ಲ ಯಾರು ಹೇಳ್ತಾರೆ? ಥೂ.
ಏನ್ ಪ್ರೇಮ ಇದು, ನಂದೀಶ್ ಅವ್ರು ಹಿಂಗಾಡ್ತವ್ರೆ, ಖಂಡಿತ ಸಿಗಾಕಾಬಿಡ್ತೀವಿ ಅಂತ ಡೌಟು ನನಗೆ. ಅಕ್ಕ, ಈ ನಂದೀಶ ಇಲ್ಲಿದ್ರೆ ಖಂಡಿತ ನಾವು ಸಿಗಾಕೋತೀವಿ. ಹೆಂಗಾದ್ರೂ ಮಾಡಿ ಅವ್ನು ಬೆಂಗಳೂರಿಗೆ ಹೋಗೋ ಹಾಗೆ ಮಾಡಬೇಕು. ನಾನು ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಏನಾದರೂ ಮಾಡು ಪ್ರೇಮ, ಮೊದಲು ಅವನ್ನ ಬೆಂಗಳೂರು ಕಳಿಸ್ಬಿಡು. ನಂದೀಶ ಇದ್ರೆ ಖಂಡಿತ ನಾವು ಸಿಗಾಕತ್ತೀವಿ, ದುಡ್ಡು ಕಟ್ಟಾಗ ಖಂಡಿತ ಬಿಡೋದಿಲ್ಲ ಅವನು. ಹೌದು ಸರಿ ಅಕ್ಕ, ನಾನು ಮನೆಗೆ ಹೋಗ್ಬಿಟ್ಟು ಬರ್ತೀನಿ, ನೀನು ಮಾವನ ಜೊತೆ ಇರು ಆಯ್ತಾ? ಅಯ್ಯೋ, ನಾನು ಒಬ್ಬಳನ್ನ ಬಿಟ್ಟು ಎಲ್ಲಿಗೆ ಹೋಗ್ತಿದ್ಯಾ ಪ್ರೇಮ?
ಹೌದಾ? ಹೆಂಗೆ ಕಳಿಸ್ತಿ ಬೆಂಗಳೂರಿಗೆ? ನಾನು ಏನೋ ಮಾಡ್ತೀನಕ್ಕ, ನೀನು ಬಂದೆ ಬಾ ಇಲ್ಲಿ, ಇಲ್ಲಿರು ಮಾವನ ಜೊತೆ, ನಾನು ಹೋಗ್ಬಿಟ್ಟು ಬೇಗ ಬರ್ತೀನಿ ಆಯ್ತಾ? ಬೇಗ ಬಾ ಪ್ರೇಮ, ನನಗಂತೂ ಭಯನೇ ಆಗೋಯ್ತದೆ. ನೀ ಇಲ್ಲ ಅಂದರೆ ಕೈ ಕಾಲೇ ಆಡಲ್ಲ ಪ್ರೇಮ ನನಗೆ. ನೀನು ನನ್ನ ಜೊತೆ ಇದ್ದೇ ಧೈರ್ಯ ನನಗೆ, ಇಲ್ಲ ಅಂದರೆ ನನ್ನ ಕೈಲಿ ಆಗಲ್ಲಪ್ಪ. ಏನೂ ಆಗಲ್ಲ ಅಕ್ಕ, ಮಾವ ಇಲ್ವಾ, ಡಾಕ್ಟ್ರಿಗೆ ಹೇಳಿದ್ದೀನಿ, ನೀನು ಇಲ್ಲಿರು, ಅತ್ತೆ ಕರ್ಕೊಂಡು ದುಡ್ಡು ಇಸ್ಕೊಂಡು ಬರ್ತೀನಿ ನಾನು ಬೇಗ. ಸರಿ ಸರಿ ಆಯಿತು, ಹುಷಾರು, ಬೇಗ ಬಂದ್ಬಿಡು. ಮಾವ ನೀವೇನು ತಲೆ ಕೆಡ್ಸ್ಕೋಬೇಡಿ, ಆ ನಂದೀಶ್ ಅವ್ರು ಇಲ್ಲಿದ್ರೆ ನಮ್ಮ ಕೆಲಸ ಎಲ್ಲ ಹಾಳಾಗುತ್ತೆ. ಅವ್ರನ್ನ ಹೇಗಾದ್ರೂ ಮಾಡಿ ಬೆಂಗಳೂರು ಕಳಿಸ್ಬಿಡ್ತೀನಿ. ಅವ್ರ ಆಫೀಸಿಂದ ಏನೋ ಮೀಟಿಂಗ್ ಇದೆ, ಎಮರ್ಜೆನ್ಸಿ ಹೋಗ್ಬೇಕಂತ ಅಂತ ಸುಳ್ಳು ಹೇಳಿ ಕಳಿಸ್ಬಿಟ್ಟು ನಾನು ದುಡ್ಡು ಇಸ್ ದುಡ್ಡು ತೊಗೊಂಡು ಅತ್ತೆ ಕರ್ಕೊಂಡು ಬರ್ತೀನಿ. ನೀವೇನು ಯೋಚನೆ ಮಾಡಬೇಡಿ, ನಮ್ಮ ಪ್ಲ್ಯಾನ್ ಸಕ್ಸಸ್ ಆಗೇ ಆಗುತ್ತೆ.
ಸರಿ ಪ್ರೇಮ, ಸರಿ ಕಣವ, ಆಯ್ತು, ಹುಷಾರಾಗಿ ಹೋಗ್ಬಿಟ್ ಬಾ.
ಸರಿ ಮಾವ. ಪ್ರೇಮ ಹುಷಾರು. ಹ್ಞೂ ಅಕ್ಕ, ಎಲ್ಲ ಸರಿ ಹೋಗುತ್ತೆ, ನೀನೇನು ತಲೆ ಕೆಡ್ಸ್ಕೊಬೇಡ, ಮಾವನ ಜೊತೆ ಇಲ್ಲೇ ಇರು. ಮಾವ ನೀವೇನು ತಲೆ ಕೆಡ್ಸ್ಕೊಬೇಡಿ ಮಾವ, ಪ್ರೇಮ ಹೆಂಗಾರೆ ಮಾಡೇ ಮಾಡ್ತಾಳೆ. ಆ ದುಡ್ಡ ನಿಮ್ಮ ಮಗಳಿಗೆ ಕೊಟ್ಟು ಅವಳ ಮೆಡಿಕಲ್ ಕಾಲೇಜಿಗೆ ಸೇರ್ಕೊಳಕ್ ಮಾಡೇ ಮಾಡ್ತಾಳೆ ಮಾವ, ಎಲ್ಲ ಒಳ್ಳೇದಾಯ್ತದೆ.
ಅಯ್ಯೋ, ನಿಮ್ಮಿಬ್ರಿಗೂ ನಾನು ಏನು ಹೇಳ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣವ, ಏನು ಹೇಳ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ನಿಮ್ಮ ಈ ತ್ಯಾಗವ, ನಿಮ್ಮ ಸಹಾಯವ ನನ್ನ ಮಗಳು ಜೀವ ಇರೋವರೆಗೂ ನೆನ್ಪಿಟ್ಕೋಬೇಕು.
ಎಲ್ಲ ಹೇಳ್ಬೇಡಿ ಮಾವ, ಪಾಪ ಸುಖ ಸುಪ್ಪತ್ಕೆಲಿ ಇರ್ಬೇಕಾದವ್ರು ಅವರೆಲ್ಲ, ಪಾಪ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಅದನ್ನ ನೆನೆಸ್ಕೊಂಡ್ರೆ ನಮಗೆ ಬೇಜಾರಾಗುತ್ತೆ.
ಎಲ್ಲ ನಮ್ಮ ಹಣೆ ಬರ ಬಿಡವ, ಎಲ್ಲ ನಮ್ಮ ಹಣೆ ಬರ. ಹೆಂಗೋ ನಿಮ್ಮ ಅತ್ತೆ ದುಡ್ಡು ಕೊಡಕ್ಕೆ ಒಪ್ಕೊಂಡ್ಲಲ್ಲ ಆಸ್ಪತ್ರೆ ಕಟ್ಟಕ್ಕೆ, ಅದೇ ನಂಗೆ ಸಮಾಧಾನ.
ಅತ್ತೆ ನಿಮ್ಮ ಮೇಲೆ ಪ್ರಾಣನೇ ಮಡಿಕೊಂಡವ್ರೆ ಮಾವ, ನಿಮ್ಮ ಜೀವಕ್ಕಿಂತ ದುಡ್ಡು ಹೆಚ್ಚ ಹೇಳಿ ಕಟ್ಟೆ ಕಟ್ತಾರೆ, ನೀವೇನು ತಲೆ ಕೆಡ್ಸ್ಕೋಬೇಡಿ. ನಂದೀಶ್ ಅವ್ರಿಗೂ ದುಡ್ಡು ಹೆಚ್ಚಲ್ಲ, ಆದರೆ ಏನೋ ಮೋಸ ಮಾಡ್ತಾವ್ರೆ ಹಾಸ್ಪಿಟ್ಲವರು ಅಂತ ಅವ್ರಿಗೆ ಡೌಟು ಅಷ್ಟೇ. ಯಾಕೆಂದ್ರೆ ಯಾರು ಇಷ್ಟು ಕಟ್ಟಿಸ್ಕೊತಾರೆ ಮಾವ, ನಾವೇನೋ ಸುಳ್ಳು ಹೇಳಿರೋದಲ್ವಾ, ಅದಕ್ಕೆ ಪಾಪ ನಂದೀಶ್ ಅವರು.
ಹೌದು ಕಣವ, ನನ್ನ ಮಗನ ಬಗ್ಗೆ ನಂಗೆ ಗೊತ್ತಿಲ್ವಾ ಬಿಡು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.